ಯಡ್ತಾಡಿ ಗ್ರಾಮ ಪಂಚಾಯತ್ ವಠಾರದಲ್ಲಿ ನಾವು ಒಂದು ಕಾಂಗ್ರೆಸ್ಸಿಂದ ಒಂದು ಸಭೆ ಮಾಡಿದ್ದೇವೆ. ಆ ಸಭೆಯಲ್ಲಿ ನಾನು ಪ್ರಕಾಶ್ ಶೆಟ್ಟರ್ ಬಗ್ಗೆ ಕೆಲವೊಂದು ವಿಷಯಗಳನ್ನು ಹೇಳಿರ್ತೇನೆ. ಪ್ರಕಾಶ್ ಶೆಟ್ಟರು ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ ಅಂತ ಕೆಲವೊಂದು ವಿಷಯಗಳನ್ನು ಹೇಳಿದ್ದೇವೆ. ಅದು ಎಲ್ಲ ವಿಷಯ ಕೂಡ 100ಕ್ಕೆ 100 ಸತ್ಯ. ಆದರೆ ಅವರು ಅದ್ರ ನಾನು ಮಾಡಿದ ಮೇಲೆ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಆ ಸ್ಪಷ್ಟೀಕರಣದಲ್ಲಿ ಕೆಲವೊಂದು ವಿಷಯಗಳನ್ನು ಹೇಳಿದ್ದಾರೆ. ಮೊದಲನೇದಾಗಿ ನಾನು ಹೇಳಬೇಕಂದ್ರೆ, ಆ ಕಳ್ಳತನದ ಹಿನ್ನೆಲೆ ಉಳ್ಳ ವ್ಯಕ್ತಿಗೆ ನಾನು ಸ್ಪಷ್ಟೀಕರಣ ಕೊಡಬೇಕಾದ ಅಗತ್ಯನೇ ಇಲ್ಲ. ಆದರೂ ಕೂಡ ನಾನು ಇವತ್ತು ದಾಖಲೆ ಸಮೇತವಾಗಿ ನಾನು ಸ್ಪಷ್ಟೀಕರಣವನ್ನು ಕೊಡಬೇಕಂತ ತಮ್ಮ ಮುಂದೆ ಬಂದಿದ್ದೇನೆ. ಈ ವ್ಯಕ್ತಿ ಮೊನ್ನೆ ಹೇಳ್ತಾರೆ, ನಾನು ಸಾಗವಾನಿ ಮರವನ್ನು ಕಡಿಲಿಲ್ಲ, ಅದರ ತೊಗಟೆಯನ್ನು ಕೂಡ ನಾನು ಮುಟ್ಲಿಲ್ಲ ಅಂತ. ಇವರು ಎಲ್ಲಿವರೆಗಂದ್ರೆ, ಇದೇ ನಮ್ಮ ಸಾಹೇಬ್ರಕಟ್ಟೆಯಲ್ಲಿ ಒಬ್ಬರು ಉಮೇಶ್ ಪೂಜಾರಿ ಅಂತ ಇದ್ದಾರೆ. ಅವರ ಟೆಂಪದ ಹೆಸರು ಮಂಜುನಾಥ್ ಟೆಂಪೋ ಅಂತೇಳಿ, ಅವರ ಉಮೇಶ್ ಪೂಜಾರಿ ಅಂತೇಳಿ. ಅವರ ಹತ್ತಿರ ಇವರು ನಮ್ಮ ಗ್ರಾಮ ಪಂಚಾಯತ್ ಹಿಂದ್ಗಡೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಅಲ್ಲಿರುವ ಮರಗಳನ್ನೆಲ್ಲ ಕಡೀರಿ ಅಂತ ಹೇಳಿ ಅವ್ರಿಗೆ ಹೇಳ್ತಾರೆ, ಉಮೇಶ್ ಪೂಜಾರಿ ಅವರಿಗೆ. ಆ ಉಮೇಶ್ ಪೂಜಾರಿ ಅವರು, ಅವರದ್ದು ಉದ್ಯೋಗ ಮರದ ವ್ಯಾಪಾರ, ಮರ ಕಡಿಯುವಂಥದ್ದು. ಅವ್ರು ಬಂದು ಗ್ರಾಮ ಪಂಚಾಯತ್ ಹಿಂದಿರುವ ಮರವನ್ನೆಲ್ಲ ಕಡಿತಾರೆ. ಕಡಿದ ಮೇಲೆ ಪ್ರಕಾಶ್ ಶೆಟ್ಟರ್ ಹತ್ರ ಕೇಳ್ತಾರೆ, ಈ ಮರವನ್ನು ಏನು ಮಾಡೋದಂತ. ಅದು ಅಲ್ಲೇ ಇರಲಿ ಸೈಡಲ್ಲಿ, ಮತ್ತೆ ನೋಡುವ ಅಂತ. ಮತ್ತೆ ನೋಡುವಾಗ ಆ ಮರ 2 ದಿವಸ ಬಿಟ್ಟು ಮರ ಅಲ್ಲಿ ಇರುವುದಿಲ್ಲ. ಅದರ ಮೇಲೆ ಗ್ರಾಮ ಸಭೆ ಆಗುತ್ತೆ. ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರೇ ಸಾಗುವಾನಿ ಮರ ಎಲ್ಲಿದೆ ಅಂತ ಹೇಳಿ ಎಲ್ಲ ಗಲಾಟೆ ಮಾಡಿ ಕಂಪ್ಲೇಂಟ್ ಕೊಡುವ ಮಟ್ಟಕ್ಕೆ ಹೋಗಿರ್ತಾರೆ. ಕಂಪ್ಲೇಂಟ್ ಆಗುತ್ತೆ. ಫಾರೆಸ್ಟ್ರು ಬಂದಿದ್ದಾರೆ, ಇದೇ ಸುರೇಶ್ ಗೌಡ್ರನ್ನವರು ಕೂಡ ಬಂದಿದ್ದಾರೆ. ಅವರೆಲ್ಲ ಬಂದು ಎಲ್ಲ ನೋಡಿ ಆಮೇಲೆ ಫಾರೆಸ್ಟ್ ಆಫೀಸಲ್ಲಿ ಕಂಪ್ಲೇಂಟ್ ಆಗಿ ಎಲ್ಲ ಆದಮೇಲೆ 15,000 ರೂಪಾಯಿ ಪೆನಲ್ಟಿಯನ್ನು ಕಟ್ತಾರೆ. ಯಾರು? ಇದೇ ಪ್ರಕಾಶ್ ಶೆಟ್ಟಿ ಅನ್ನೋರು 15,000 ರೂಪಾಯಿ ಪೆನಲ್ಟಿ ಕಟ್ಟಿ 2,000 ರೂಪಾಯಿ ಇದೇ ಉಮೇಶ್ ಪೂಜಾರಿ ಅನ್ನುವರಿಗೆ ಟೆಂಪಕ್ಕೆ ಬಾಡಿಗೆ ಕೊಟ್ಟು ಆ ಮರವನ್ನು ಹಾರದಳ್ಳಿ ಮಂಡಳಿ ಡಿಪೋಗೆ ಹಾಕಿ ಬರಲಿಕ್ಕೆ ಇವರಿಗೆ ಹೇಳ್ತಾರೆ. ಯಾರಿಗೆ? ಉಮೇಶ್ ಪೂಜಾರಿ ಅನ್ನುವರಿಗೆ ಹೇಳ್ತಾರೆ. ಆ ಮಾತಿನ ಪ್ರಕಾರ ಉಮೇಶ್ ಪೂಜಾರಿ ಅವರು ತಗೊಂಡೋಗಿ ಹಾರದಳ್ಳಿ ಮಂಡಳಿ ಡಿಪೋದಲ್ಲಿ ಈ ಮರವನ್ನು ಹಾಕಿ ಬರ್ತಾರೆ. ಇದ್ರ ಬಗ್ಗೆ ಬೇಕಾದರೆ ಉಮೇಶ್ ಪೂಜಾರಿ ಅವರ ಹತ್ರ ನೀವು ಎಷ್ಟೊತ್ತಿಗೆ ಬೇಕಿದ್ರೆ ಯಾರು ಬೇಕಿದ್ರು ಕೇಳ್ಬೋದು. ಮರ ಕಡಿಲಿಲ್ಲ, ನಾನು ಮರ ತಗೊಂಡು ಹೋಗ್ಲಿಲ್ಲ ಹಾಗೆ ಹೀಗೆ ಹೇಳಿದ ವ್ಯಕ್ತಿ ಈಗ ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ನನಗೆ ಬೇಕಾಗಿದೆ. ಇದು 100ಕ್ಕೆ 100 ಸತ್ಯ ಈ ವಿಷಯ. ಆಮೇಲೆ ಎರಡನೇ ವಿಷಯ, ಮೊನ್ನೆ ಹೇಳಿದರು ನಾನು ಸರ್ಕಾರಿ ಜಾಗದಿಂದ ಮಣ್ಣು ತೆಗಿಲಿಲ್ಲ ಹಾಗೆ ಹೀಗೆ ಹೇಳಿದರು. ನಾನು ಹೇಳ್ತೇನೆ, ಇವರು ಹೇರಾಡಿಯಲ್ಲಿ ಇವ್ರದ್ದು ಲೇಔಟ್ ಇದೆ. ಆ ಲೇಔಟ್ ಪಕ್ಕ ಒಂದು ಜೀತ ಕಾಲೋನಿಗೆ ಹೋಗುವ ರಸ್ತೆ ಇದೆ. ಜೀತ ಕಾಲೋನಿಗೆ ಹೋಗುವ ಕಾಂಕ್ರೀಟ್ ರಸ್ತೆಯನ್ನು ನಾನೇ ಮಾಡಿದ್ದು. ಅದು SC colony road ಅಂತೇಳಿ ನಾನೇ ಕಾಂಕ್ರೀಟ್ ಮಾಡಿದ್ದೇನೆ.
ಕಾಂಕ್ರೀಟ್ ಮಾಡಿ ಅದ್ರ ಮುಂದೆ ಜೀತ ಕಾಲೋನಿಗೆ ಸೈಟ್ ಅಲೌಟ್ ಆಗಿದೆ, SC ಅವರಿಗೆ ಸೈಟ್ ಅಲೌಟ್ ಆಗಿದೆ. ಆ ಸೈಟ್ ಅಲೌಟ್ ಆದ ಜಾಗದಲ್ಲಿ ಇವರು 35ರಿಂದ 40 ಫೀಟ್ ಆಳ ಮಾಡಿ ಮಣ್ಣು ತೆಗೆದಿದ್ದಾರೆ. ಇವತ್ತು ಕೂಡ ಯಾರು ಬೇಕಾದರೂ ಹೋಗಿ ಬರ್ಬೋದು, ನೋಡ್ಬೋದು. ಅದನ್ನು ತೋರಿಸ್ಲಿಕ್ಕೂ ನಾನು ರೆಡಿ ಇದ್ದೇನೆ. ಅವರು ಅದರದ್ದು ಮಣ್ಣು ತೆಗೆದು ಮಾರಾಟ ಮಾಡಿದ್ದಾರೆ. ಅದು ಸರ್ಕಾರಿ ಜಾಗ ಹೌದಾ ಅಲ್ವಾ ಅಂತೇಳಿ ನನಗವರು ಹೇಳಬೇಕಾಗಿದೆ. ಆಮೇಲೆ ಇನ್ನೊಂದು, ಅವರು ಮೊನ್ನೆ ಹೇಳಿದರು ನಾನು ಯಾವುದೇ ವ್ಯವಹಾರ ಮಣ್ಣಿನ ವ್ಯವಹಾರ ಮಾಡಲಿಲ್ಲ ಅಂತ. ನಾನು ಇವತ್ತು ಅವರಿಗೆ ದಾಖಲೆ ಸಮೇತ ಕೊಡ್ತಾ ಇದ್ದೀನಿ. ಸರ್ವೆ ನಂಬರ್ 42/2 ಹೇರಾಡಿ ಗ್ರಾಮ, ಅದರಲ್ಲಿ ಮಣ್ಣನ್ನು ಒಬ್ಬರು ಪ್ರಕಾಶ್ ಪೂಜಾರಿ ಅಂತ ನಮ್ಮ ಸಾಲಿಗ್ರಾಮದ ಗುರು ನರಸಿಂಹ ಲಾರಿಯವರು, ಅವರಿಗೆ 35 ಲಕ್ಷಕ್ಕೆ ಮಣ್ಣನ್ನು ಎಗ್ರಿಮೆಂಟ್ ಮಾಡಿ ಕೊಡ್ತಾರೆ ಇವರು. 35 ಲಕ್ಷಕ್ಕೆ ಸರ್ವೆ ನಂಬರ್ 42/2 ಈ ಜಾಗ ಭಂಡಾರ್ಕೇರಿ ಮಠಕ್ಕೆ ಸೇರಿದಂಥ ಜಾಗ. ಈ ಜಾಗದ ಮಣ್ಣನ್ನು 35 ಲಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ಇವರು ಅಗ್ರಿಮೆಂಟ್ ಮಾಡಿ ಕೊಡ್ತಾರಂದ್ರೆ ಇವರಂಥ 420 ಇನ್ ಯಾರಾದರೂ ಇದ್ದಾರಾ ಸ್ವಾಮಿ? ಈಗ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ ಯಾರಂತ ಹೇಳಬೇಕು. ಯಾರದೋ ಜಾಗ, ಇವರು ಗ್ರಾಮ ಪಂಚಾಯತಿಗೆ ಮಾತ್ರ ಅಧ್ಯಕ್ಷರು, ಹೇರಾಡಿ ಗ್ರಾಮದಲ್ಲಿರುವ ಎಲ್ಲ ಜಾಗದ ಪ್ರಾಪರೇಟರ್ ಇವರಲ್ಲ. ಜಾಗಕ್ಕೆ ಓನರು ಭಂಡಾರ್ಕೇರಿ ಮಠದ ಜಾಗಕ್ಕೆ ಓನರ್ ಇವರಲ್ಲ. ಭಂಡಾರ್ಕೇರಿ ಮಠದ ಜಾಗವನ್ನ ಅಗ್ರಿಮೆಂಟ್ ಮಾಡಿ ಪ್ರಕಾಶ್ ಪೂಜಾರಿ ಎನ್ನುವವರಿಗೆ ಮಣ್ಣನ್ನು ಮಾರಾಟ ಮಾಡ್ತಾರೆ. ಮಣ್ಣು 2-3 ದಿವಸ ಮಣ್ಣು ತೆಗೆದು ಕೂಡಲೇ ಗಲಾಟೆ ಬೀಳ್ತದೆ. ಮಠದ ಸ್ವಾಮಿಗಳಿಗೆ ವಿಷಯ ಹೋಗಿ ಸ್ವಾಮಿಗಳು ಬಂದು ಬ್ರಹ್ಮಾವರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಪ್ರಕಾಶ್ ಶೆಟ್ಟರನ್ನು ಕರೆಸಿ ವಿಚಾರಿಸಿದಾಗ ಪ್ರಕಾಶ್ ಶೆಟ್ಟರು ತಪ್ಪೊಪ್ಪಿಕೊಂಡು ಮುಚ್ಚಳಿಕೆ ಪತ್ರ ಬರ್ಕೊಡ್ತಾರೆ, ನಾನಿನ್ನು ಮಣ್ಣು ತೆಗೆಯುವುದಿಲ್ಲ, ತಪ್ಪಾಗಿದೆ ಅಂತ. ಆಮೇಲೆ ಕಡೆಗೆ ಅಡ್ವಾನ್ಸ್ ಹಣ ವಾಪಸ್ ಕೊಡಿ ಅಂತ ಪ್ರಕಾಶ್ ಪೂಜಾರಿ ಅವರು ಬೆನ್ನು ಬೀಳ್ತಾರೆ. ಏನು ಮಾಡಿದ್ರು ಈ ವ್ಯಕ್ತಿ ಹಣ ಕೊಡುವುದಿಲ್ಲ. ಆಮೇಲೆ ಅಗ್ರಿಮೆಂಟನ್ನು ಕ್ಯಾನ್ಸಲ್ ಮಾಡ್ತಾರೆ. ಇದು ಕ್ಯಾನ್ಸಲ್ ಅಗ್ರಿಮೆಂಟ್, ಕ್ಯಾನ್ಸಲ್ ಅಗ್ರಿಮೆಂಟ್ ಇದು ಕ್ಯಾನ್ಸಲ್ ಆಗಿ ಆ ವ್ಯಕ್ತಿಗೆ ಒಬ್ಬರು ದಿನೇಶ್ ಗಾಣಿಗ ಅನ್ನುವ್ರ ಥ್ರೂ ಮಾತುಕತೆ ನಡೀತದೆ. ಆಯಿತು, ನಾನು ಹಣ ವಾಪಸ್ ಕೊಡ್ತೇನೆ ಅಂತ ಹಣ ಕೂಡ ವಾಪಸ್ ಕೊಟ್ಟಿಲ್ಲ. ಈಗ ಪ್ರಕಾಶ್ ಪೂಜಾರಿ ಅನ್ನುವರು ಇವ್ರ ಹಿಂದೆ ಅಲ್ದು ಅಲ್ದು ಸಾಕಾಗಿ ಒಂದು ಒಳ್ಳೆ ದೇವಸ್ಥಾನದಲ್ಲಿ ದೂರನ್ನು ಕೊಟ್ಟಿರ್ತಾರೆ ಇವ್ರ ಮೇಲೆ. ಇಂಥ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ ಬೇರೆಯವ್ರ ಬಗ್ಗೆ ಮಾತಾಡ್ಲಿಕ್ಕೆ ಏನಿದೆ? ಇವರು ಪಕ್ಕಾ 420. ಯಾರದೋ ಜಾಗ, ಅಗ್ರಿಮೆಂಟ್ ಯಾರೋ, ಸ್ಟ್ಯಾಂಪ್ ಪೇಪರ್ ಕೂಡ ನೋಡಿ, purchase Prakash C Shetty stamp paper purchase ಮಾಡ್ತಾರೆ. ಅದರಲ್ಲಿ ಬರೀತಾರೆ ನೋಡಿ, ಉಡುಪಿ ಜಿಲ್ಲೆ ಬ್ರಹ್ಮಾವರ ತಾಲೂಕು ಹೇರಾಡಿ ಗ್ರಾಮದ ಹೊಸಂಗಡಿ ಮನೆಯಲ್ಲಿ ವಾಸ ಮಾಡಿಕೊಂಡಿರುವ ಚಂದ್ರಶೇಖರ್ ಶೆಟ್ಟಿ ಇವರ ಮಗ ಪ್ರಕಾಶ್ ಸಿ ಶೆಟ್ಟಿ ಅಂತೇಳಿ ಇವರು ಅಗ್ರಿಮೆಂಟಲ್ಲಿ ಹಾಕ್ತಾರೆ. ಜಾಗ ಯಾರದು ಸ್ವಾಮಿ ಇವರು ಅಗ್ರಿಮೆಂಟ್ ಮಾಡಲಿಕ್ಕೆ?
ಇದು ಒಂದು ದಾಖಲೆ. ಆಮೇಲೆ ಇವರು ಮೊನ್ನೆ ಹೇಳಿರ್ತಾರೆ, ಪ್ರವೀಣಾಚಾರ್ಯರಿಗೆ ಅನುಭವದ ಕೊರತೆ ಇದೆ, ವೈಟ್ ಶೀಟಲ್ಲಿ ಎಲ್ಲ ಮೆಂಬರ್ ಸೈನ್ ಹಾಕಿ ಕೊಟ್ಟರು ಕೂಡಲೇ ಅವಿಶ್ವಾಸ ಆಗುವುದಿಲ್ಲ ಅಂತೇಳಿ. ನೋಡಿ ಸ್ವಾಮಿ, ಗ್ರಾಮ ಪಂಚಾಯತ್ ಸದಸ್ಯರೇ ಹೋಗಿ AC Mahesh ಚಂದ್ರರವರ ಹತ್ರ ಕೂತು ಮಾತುಕತೆ ಮಾಡಿ ಯಾವ ರೀತಿಯಲ್ಲಿ ಮಾಡಬೇಕು ಏನು ಅಂತ AC ಹತ್ರನೇ ಫಾರ್ಮೆಟ್ ತಗೊಂಡು AC ಅವರೇ ಕೊಟ್ಟ ಫಾರ್ಮೆಟಲ್ಲಿ ರೆಡಿ ಮಾಡಿ ಸೈನ್ ಹಾಕಿ ಇರುವಂಥ ಕಾಪಿ. ಇದನ್ನು ಇವತ್ತು ಕೂಡ AC ಆಫೀಸಿಗೆ ಕೊಟ್ಟರೆ ಇವರು ಅವಿಶ್ವಾಸ ಮಾಡಲಿಕ್ಕೆ ಏನೂ ತೊಂದರೆ ಇಲ್ಲ. ಮೊನ್ನೆ ಹೇಳ್ತಾರಂತೆ 4 ತಿಂಗಳಿದೆ, ಇನ್ನು ಯಾರಿಗೂ ಅವಿಶ್ವಾಸ ಮಾಡಲಿಕ್ಕೆ ಆಗುವುದಿಲ್ಲ ಅಂತ. ಅವಿಶ್ವಾಸ ಮಾಡಲಿಕ್ಕೆ ಆಗ್ತದೋ ಇಲ್ವೋ ನಂತರ AC ಅವರು ಒಂದ್ಸರಿ ಈ ಗ್ರಾಮ ಪಂಚಾಯತಿಗೆ ಬಂದು ವಿಸಿಟ್ ಮಾಡಿ ಏನು ಪ್ರೊಸೀಜರ್ ಇದೆ ಅದು ಮಾಡುವಷ್ಟಕ್ಕೆ ಈ ಡಾಕ್ಯುಮೆಂಟ್ ಸಾಕಾಗಿದೆ. ಅದರ ನಂತರದ್ದು ಮತ್ತೆ ಮುಂದೆ ಏನಂತ ಗ್ರಾಮ ಪಂಚಾಯತ್ ಸದಸ್ಯರು ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಬೋದು. ಅಷ್ಟು ಡಾಕ್ಯುಮೆಂಟ್ ಇದರಲ್ಲಿ ಇದೆ. ಇದು ವೈಟ್ ಶೀಟ್ ಅಲ್ಲ ಪ್ರಕಾಶ್ ಶೆಟ್ರೆ, ಇದು AC ಆಫೀಸಿಂದ ತಂದಂಥ ಫಾರ್ಮು, ಅದರಲ್ಲೇ ಇವರು ರೆಡಿ ಮಾಡಿ ಕೊಟ್ಟಿರುವಂಥದ್ದು. ಇದನ್ನು ಸರಿಯಾಗಿ ನೀವು ನೋಡ್ಕೊಳ್ಳಿ. ಆಮೇಲೆ ಮೊನ್ನೆ ಹೇಳ್ತಾರೆ ಪ್ರವೀಣಾಚಾರ್ಯರು ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರಿಗೆ ರಬ್ಬರ್ ಸ್ಟ್ಯಾಂಪ್ ಅಂತ ಹೇಳಿದ್ದಾರಂತೇಳಿ. ನಾನು ಹೇಳಿದ್ದು ಈಗಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗಲ್ಲ, ಗ್ರಾಮ ಪಂಚಾಯತ್ ಮೆಂಬರಿಗಲ್ಲ. ಇವರು 2018ನೇ ಇಸ್ವಿಯಲ್ಲಿ ಮರ ಕಡಿದ ಪ್ರಕರಣಗಳೇನಿದೆ ಆ ಟೈಮಲ್ಲಿದ್ದಂಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ. ಯಾಕಂದರೆ ಈ ಪುಣ್ಯಾತ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅನ್ನುವ ಒಂದೇ ನೆಲೆಯಲ್ಲಿ ಈ ರೀತಿ ಎಗ್ರಿಮೆಂಟ್ ಮಾಡಿ ಮಣ್ಣು ಮಾರಾಟ ಮಾಡುವುದು, ಸಾಗುವಾನಿ ಮರ ಕಡಿದು ಮಾರುವುದು, ಈ ಥರ ಮಾಡುವಾಗ ಗ್ರಾಮ ಪಂಚಾಯತ್ ಮೆಂಬರು ಕಂಡು ಕೂಡ ಸುಮ್ಮನಿದ್ದದಕ್ಕೆ ರಬ್ಬರ್ ಸ್ಟ್ಯಾಂಪ್ ಅಂತ ಹೇಳಿದ್ದಷ್ಟೇ ಬಿಟ್ಟರೆ ಬೇರೆ ಯಾವುದಕ್ಕೂ ಅಲ್ಲ. ಅವರಿಗೆ ಅಗೌರವ ತೋರ್ಬೇಕನ್ನುವ ಇದಕ್ಕೆ ಹೇಳಿದ್ದಲ್ಲ ನಾನು. ಗ್ರಾಮ ಪಂಚಾಯತ್ ಮೆಂಬರ್ ಕಣ್ಣಿದ್ದು ಕೂಡ ಸುಮ್ಮನೆ ಕೂತಿದ್ದಾರಲ್ಲ, ಅದಕ್ಕೋಸ್ಕರ ಹೇಳಿರುವಂಥ ಮಾತದು. ಮತ್ತು ಈಗಿನ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದಾರಲ್ಲ, ಅವರೆಲ್ಲ ಕೂಡ ಕ್ವಾಲಿಫೈಡ್ ಇದ್ದಾರೆ, ಅವರಿಗೆ ರಾಜಕೀಯ ಜ್ಞಾನ ಇದೆ, ಅವರಿಗೆ ತಿಳ್ಕೊಳ್ಳುವ ಶಕ್ತಿ ಇದೆ. ಎಲ್ಲಿಯಾದರೂ ಕೂಡ ಈಗಿನ ಗ್ರಾಮ ಪಂಚಾಯತ್ ಮೆಂಬರ್ಸ್ ಕ್ವಾಲಿಫೈಡ್ ಅಲ್ಲದೆ ಇದ್ರು ಈಗಲೂ ಕೂಡ ಅದೇ ಮಾರಾಟ ದಂಧೆಯನ್ನು ಇವರು ಮುಂದುವರಿಸ್ತಿದ್ರು. ಈಗ ಅದಕ್ಕೆ ಅವಕಾಶಗಳಿಲ್ಲ ಗ್ರಾಮ ಪಂಚಾಯತಲ್ಲಿ ನಂಗೆ ತಿಳಿದ ಮಟ್ಟಿಗೆ. ಸಾಧಾರಣ ಎಲ್ಲ ಮೆಂಬರು ಕೂಡ ಎಜುಕೇಟೆಡ್ ಇದ್ದಾರೆ. ಮತ್ತೆ ಇವರು ಮೊನ್ನೆ ಹೇಳ್ತಾರೆ ಗೌರವಾನ್ವಿತ ಸದಸ್ಯರೇ ಅಂತಾರೆ. ಇವರು ನನ್ನ ಜೊತೆ ಆತ್ಮೀಯತೆಯಲ್ಲಿರುವಾಗ ಇವರು ಗ್ರಾಮ ಪಂಚಾಯತ್ ಮಹಿಳಾ ಸದಸ್ಯರಿಗೆ ಎಷ್ಟು ಗೌರವ ಕೊಟ್ಟಿದ್ದಾರೆ, ನನ್ನ ಹತ್ರ ಏನೆಲ್ಲ ಹೇಳಿದ್ದಾರೆ, ಅದು ನನ್ನ ಹತ್ರ ಇವತ್ತು ಕೂಡ ನನ್ನ ಕಿವಿಯಲ್ಲಿ ಕೇಳಿಸಿದಾಗುಂಟು. ಹೇಳ್ತಾರೆ ಪ್ರವೀಣಾಚಾರ್ಯರಿಗೆ ರಾಜಕೀಯ ಅನುಭವ ಇಲ್ಲ ಅಂತೇಳಿ. ಈ ಪ್ರಕಾಶ್ ಶೆಟ್ಟರಿಗೆ ಒಂದು ಮಾತು ಹೇಳ್ತೇನೆ, ಇವನಿಗೆ ರಾಜಕೀಯ ಏನಂತ ನೋಡಬೇಕಿದ್ರು ಮೊದಲೇ ನನ್ನ ಮನೆಯಲ್ಲಿ ನನ್ನ ಅಪ್ಪಯ್ಯ 4ರಿಂದ 5 ಟರ್ಮ್ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು. ಅವರು ಶ್ರೀಮಾನ್ ಆಸ್ಕರ್ ಫರ್ನಾಂಡಿಸ್ರ ಮಾರ್ಗದರ್ಶನದಲ್ಲಿ ಬೆಳೆದಂಥ ವ್ಯಕ್ತಿಯವರು. ಇದೇ ಪ್ರಕಾಶ್ ಶೆಟ್ಟಿ ನನ್ನ ಹತ್ರ ಎಷ್ಟೋ ಬಾರಿ ಹೇಳಿದ್ದಾನೆ, ಆಸ್ಕರ್ ಫರ್ನಾಂಡಿಸ್ರು ನಿಮಗೆ ಒಂದು ಫ್ಯಾಮಿಲಿ ಫ್ರೆಂಡ್ ಅಲ್ವಾ, ನಿಮ್ಮ ಮನೆಗೆ ಯಾವಾಗಲೂ ಬರ್ತಾರಲ್ವಾ ಅಂತ ಇದೇ ವ್ಯಕ್ತಿ ಬಾಯಲ್ಲಿ ಬರ್ತಿತ್ತು. ಅಂಥ ವ್ಯಕ್ತಿಯ ಗರಡಿಯಲ್ಲಿ ಬೆಳೆದವ್ರು ನಾವು. ನಮ್ಗೆ ರಾಜಕೀಯ ಈ ವ್ಯಕ್ತಿ ಕಲಿಸ್ಬೇಕಾದ್ದು ಏನಿಲ್ಲ. ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆಗದೆ ಇರ್ಬೋದು, ಆದರೆ ಗ್ರಾಮ ಪಂಚಾಯತಿನ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳ್ಕೊಂಡಿದ್ದೇನೆ ಅಂತ ಈ ಪ್ರಕಾಶ್ ಶೆಟ್ಟರಿಗೆ ಈ ಮಾತನ್ನು ಹೇಳಲಿಕ್ಕೆ ನಾನು ರೆಡಿ ಇದ್ದೇನೆ. ಎಷ್ಟೊತ್ತಿಗೆ ಬೇಕಿದ್ರೂ ನಾನು ಆ ಮಾತನ್ನು ಯಾರು ಕೇಳಿದ್ರು ಹೇಳಲಿಕ್ಕೆ ರೆಡಿ ಇದ್ದೇನೆ. ಏನು ಸದಸ್ಯರಿಗೆ ಏನು ಹೇಳಿದ್ದಾರೆ ಅದನ್ನು ಹೇಳಲಿಕ್ಕೆ ರೆಡಿ ಇದ್ದೇನೆ. ಮತ್ತು ಇವರು ಮೊನ್ನೆ ಹೇಳ್ತಾರೆ, ನಾನು 3 ಟರ್ಮ್ ಅಧ್ಯಕ್ಷನಾಗಿದ್ದೇನೆ, ಇಷ್ಟರವರೆಗೂ ಯಾರು ಆಗಿಲ್ಲ, ಇನ್ನು ಮುಂದೂ ಆಗುವುದಿಲ್ಲ ಅಂತ. ನೋಡಿ ಸ್ವಾಮಿ, ನೀವು ಅಧ್ಯಕ್ಷರಾಗಬೇಕಿದ್ರೆ ಮೊದಲು ಎಷ್ಟು ಜನರ ಮನೆಗೆ ಹೋಗಿ ಕಾಲಿಗೆ ಬಿದ್ದು ಬಂದಿದ್ದೀರಿ, ಏನು ಮಾಡಿದ್ದೀರಿ, ಬೇರೆಯವ್ರು ನಿಮ್ಗೆ ಬಿಟ್ಕೊಡ್ಲಿಕ್ಕೆ ಹೋಗಿ ನೀವು 3 ಟರ್ಮ್ ಅಧ್ಯಕ್ಷರಾಗಿದ್ದೀರಿ. ಯಾರು ಬಿಟ್ಕೊಡದೆ ಇದ್ದಿದ್ರೆ ನೀವು ಅಧ್ಯಕ್ಷರಾಗ್ತಿರ್ಲಿಲ್ಲ. ನಿಮಗೆ ತಲೆಯಲ್ಲಿ ಈಗ ದುರಹಂಕಾರ ಬಂದು ಹೋಗಿದೆ, ಅದು ಒಳ್ಳೇದಲ್ಲ. 3 ಟರ್ಮ್ ಅಧ್ಯಕ್ಷರು ಬಿಟ್ಕೊಡದೆ ಇದ್ರೆ ನೀವು ಹೇಗಾಗ್ತಿದ್ರಿ ಸ್ವಾಮಿ? ಈಗ ಮೊನ್ನೆ ಅಧ್ಯಕ್ಷರಲ್ಲ, ಅದ್ರ ಹಿಂದಿನ ಅಧ್ಯಕ್ಷರ ಇಲೆಕ್ಷನಿಗೆ ನಮ್ಮನೆಗೆ ಬಂದೇ ನನ್ನ ಹತ್ರ ಹಣ ತಗೊಂಡು ಹೋಗಿದ್ದೀರಿ. ನಮ್ಮನೆಗೆ ಬಂದು ಆ ಪಂಚಾಯತ್ ಮೆಂಬರಿಗೆ ಕೊಡಬೇಕಂತ ಹೇಳಿ ನನಗೆ ಕೊಟ್ಟಿದ್ದಾರ ಬಿಟ್ಟಿದ್ದಾರ ನನಗೆ ಗೊತ್ತಿಲ್ಲ, ಹಣ ಕೊಡ್ಲಿಕ್ಕೆ ಉಂಟಂತೇಳಿ ನನ್ನ ಮನೆಗೆ ಬಂದು ನನ್ನ ಹತ್ರನೇ ಹಣ ತಗೊಂಡು ಹೋಗಿದ್ದಾರೆ. ಕೊಟ್ಟವ ನಾನೇ. ಅದನ್ನು ಎಷ್ಟೊತ್ತಿಗೆ ಎಲ್ಲಿಗೆ ಬೇಕಾದರೂ ಬಂದು ಹೇಳ್ತೇನೆ ನಾನು. ಇಂಥ ವ್ಯಕ್ತಿ ಈಗ ಹೇಳ್ತಾನೆ ನಾನು 3 ಟರ್ಮ್ ಅಧ್ಯಕ್ಷನಾಗಿದ್ದೇನೆ ಅಂತೇಳಿ. ಇವನಿಗೆ ಏನು ನೈತಿಕತೆ ಇದೆ ಸ್ವಾಮಿ? ಇವನು ಬೇರೆಯವ್ರಿಗೆ ಹೇಳ್ತಾನೆ ನಾನು ಕ್ರಿಮಿನಲ್ ಹಿನ್ನೆಲೆ ಉಳ್ಳವನು, ಹಾಗೆ ಹೀಗೆ ಅಂತೇಳಿ. ನೋಡಿ, ಇವನು ನನಗೆ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ ಅಂತ ಹೇಳ್ತಾನೆ ಇವನು. ನೋಡಿ, ನಾನು ನಮ್ಮ ದೇವಸ್ಥಾನದಲ್ಲಿ ಒಂದು ಯಾವುದೋ ಒಂದು ಗಲಾಟೆ ಆಗುತ್ತೆ. ದೇವಸ್ಥಾನದಲ್ಲಿ ನಾನು ಕೂಡ ಒಂದು ಪ್ರತಿಷ್ಠಿತ 1000 ವರ್ಷ ಇತಿಹಾಸವುಳ್ಳ ಕಾಳಿಕಾಂಬ ದೇವಸ್ಥಾನದ ಮುಕ್ತೇಶ್ವರ ನಾನು. ಮೊನ್ನೆ 2ನೇ ಟರ್ಮಿಗೆ ಆಯ್ಕೆಯಾಗಿದ್ದೇನೆ. 2018ನೇ ಇಸ್ವಿ ಡಿಸೆಂಬರ್ 16ನೇ ತಾರೀಕಿಂದ ಇವತ್ತಿನ ತನಕ ನಾನು ಇನ್ನು 2028ನೇ ಇಸ್ವಿ ತನಕ ನಾನು ಬಾರ್ಕೂರು ಕಾಳಿಕಾಂಬ ದೇವಸ್ಥಾನದಲ್ಲಿ ಮುಕ್ತೇಶ್ವರ ಆಗಿರ್ತೇನೆ. ನನ್ನನ್ನು ಜನರು ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ದಾರೆ. ನಾನು ಒಂದು ದೇವಸ್ಥಾನದ ಮುಕ್ತೇಶ್ವರನಾಗಿ ಹೇಳ್ತಿದ್ದೇನೆ. ದೇವಸ್ಥಾನದಲ್ಲಿ ನಾನಾ ಥರದ ಸಮಸ್ಯೆಗಳಿರ್ತದೆ. ಏನೋ ಒಂದು ಸಮಸ್ಯೆಯಲ್ಲಿ ಗಲಾಟೆ ಆಗಿದೆ. ದೇವಸ್ಥಾನದ ಮುಕ್ತೇಶ್ವರ ನೆಲೆಯಲ್ಲಿ ನನ್ನ ಮೇಲೂ ಕೂಡ ಕೇಸ್ ಆಗಿದೆ. ಕೇಸ್ ಆದದಕ್ಕೆ ನಾನು ಆ ಕೇಸ್ ಮೇಲೆ ಹೈಕೋರ್ಟಿಗೆ ಹೋಗಿ ಸ್ಟೇ ತಂದಿದ್ದೇನೆ. ಇವನು ನನಗೆ ಯಾವ ಇದರಲ್ಲಿ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ ಅಂತ ಹೇಳ್ತಾನಂತ ನನಗೆ ಗೊತ್ತಿಲ್ಲ. ಇದು high court stay order. ಇದು ಇದ್ದು ಅವನು ಆ ವಿಷಯದ ಬಗ್ಗೆ ಇವನಿಗೆ ಮಾತಾಡ್ಲಿಕ್ಕೆ ಯಾವ ರೈಟು ಕೂಡ ಇರುವುದಿಲ್ಲ ಕಾನೂನಿನ ಪ್ರಕಾರ. ಫಸ್ಟ್ ಇವನು ಕಾನೂನು ಏನು ಅನ್ನುವುದನ್ನು ಇವನು ತಿಳ್ಕೊಂಡು ಮಾತಾಡಬೇಕು. ಈ ವ್ಯಕ್ತಿ ಇವತ್ತು ಮಾಡುವುದು ಪೂರಾ ಹಲ್ಕಟ್ ಕೆಲಸ, ಮಾತಾಡೋದು ದೊಡ್ಡ ವೇದಾಂತ ಮಾತಾಡ್ತಾನೆ, ಮಾಡೋದು ಪೂರಾ ಹಲ್ಕಟ್ ಕೆಲಸ. ಯಾರೂ ಬ್ಯಾಡದೆ ಇರುವಂಥ, ಮಾಡದೇ ಇರುವಂಥ ಕೆಲಸವನ್ನ ಈ ವ್ಯಕ್ತಿ ಮಾಡ್ತಾನೆ. ಮೊನ್ನೆ ಹೇಳ್ತಾನೆ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತೇಳಿ. ನಾನು ನೋಡಿ ಸ್ವಾಮಿ, ನನ್ನ ಮನೆಯಲ್ಲಿ ಬೆಳಿಗ್ಗೆ ನಾನು ದೇವ್ರ ಪೂಜೆ ಮಾಡ್ತೇನೆ, ನೀವು ಇವಾಗಲೇ ನೋಡಿ, ಈಗ ನೀವು ನನ್ನ ಆಫೀಸಲ್ಲಿ ಇದು ಮಾಡ್ತಾ ಇದ್ರಿ, ನನ್ನ ಮನೆ ದೇವ್ರ ಕೋಣೆಗೆ ಹೋಗಿ ನೋಡಿ, ಭಗವದ್ಗೀತೆ ಬುಕ್ಕಿಗೆ ನಾನು ಡೈಲಿ ಪೂಜೆ ಮಾಡ್ತೇನೆ. ಈ 420 ನನಗೆ ಹೇಳಬೇಕಾಗಿಲ್ಲ ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ. ಇವನು ಒಂದ್ ದಿವಸ ಆದ್ರೂ ಭಗವದ್ಗೀತೆ ಬುಕ್ಕನ್ನು ನೋಡಿದ್ದಾನ, ಅದಕ್ಕೊಂದು ಪೂಜೆ ಮಾಡಿದ್ದಾನ? ಆ ಪೂಜೆ ಮಾಡುವ ಯೋಗ್ಯತೆ ಕೂಡ ಇವನಿಗಿಲ್ಲ. ನಾನು ಭಗವದ್ಗೀತೆ ಬುಕ್ಕಿಗೆ ಡೈಲಿ ಒಂದು ಹೂ ಇಟ್ಟು ಪೂಜೆ ಮಾಡ್ತೇನೆ. ನೀವು ಬೇಕಿದ್ರೆ ಅದನ್ನು ಈಗಲೇ ಒಂದು ಫೋಟೋ ತಕೊಂಡು ಹೋಗಿ, ಅವನಿಗೆ ಬೇಕಿದ್ರೆ ತೋರಿಸಿ, ಅದಕ್ಕೆ ನಾನು ರೆಡಿ ಇದ್ದೇನೆ ಅಂತ ಹೇಳ್ತಾ, ಮತ್ತೆ ಈ ವ್ಯಕ್ತಿ ನೋಡಿ, ನಾನು ಇನ್ನೊಂದು ಸಲಹೆ ಕೊಡ್ತಿದ್ದೇನೆ. ಅವರ ಅತಿ ಆತ್ಮೀಯರೊಬ್ರು ನಂಗೆ, ಯಾಕಂದ್ರೆ ತುಂಬಾ ಜನ ಮೊನ್ನೆ ಫೋನ್ ಮಾಡಿದ್ದಾರೆ, ಪಕ್ಷಭೇದ ಮರೆತು ನಂಗೆ ಫೋನ್ ಮಾಡಿದ್ದಾರೆ. ಪ್ರವೀಣಾಚಾರ್ಯ, ನೀವು ಹೇಳಿದ್ದೆಲ್ಲದೂ ಕೂಡ 100ಕ್ಕೆ 100 ಸತ್ಯ, ಅದರಲ್ಲಿ ಯಾವುದೇ ತಪ್ಪಿಲ್ಲ, ನಾವೆಲ್ಲ ಗೊತ್ತಿದ್ದು ಸುಮ್ಮನಿದ್ದೇವೆ, ನೀವು ಓಪನ್ ಆಗಿ ಹೇಳಿದ್ದೀರಿ, ನೀವು ಹೇಳಿದ್ದು ನಮಗೆಲ್ಲ ತುಂಬಾ ಖುಷಿಯಾಗಿದೆ ಪ್ರವೀಣಾಚಾರ್ಯ ಅಂತೇಳಿ. ಅದರಲ್ಲಿ ಕಾಂಗ್ರೆಸ್ನವರು ಬಿಜೆಪಿಯವರು ಅನ್ನೋ ಆ ವಿಷಯ ಇಲ್ಲ, ಎಲ್ಲ ಹೇಳಿದ್ದಾರೆ, ಅವರಿಗೂ ಕೂಡ ಖುಷಿಯಾಗಿದೆ. ಇವರಿಗೆ ಮೊನ್ನೆ ಇವರ ಹಿತೈಷಿಗಳು ಅಭಿಮಾನಿಗಳೆಲ್ಲ ಕೇಳಿದ್ರಂತ, ಅಯ್ಯೋ ಪ್ರಕಾಶ್ ಶೆಟ್ರೆ ನೀವು ಸ್ಪಷ್ಟೀಕರಣ ಕೊಡಿ, ನಿಮ್ಮ ಬಗ್ಗೆ ಹೀಗೆ ಬಂದಿದೆ ಅಂತ. ಈಗ ನೋಡಿ, ನಾನು ಈ ದಾಖಲೆ ಸಮೇತ ಕೊಟ್ಟಿದ್ದೇನೆ, ಪ್ರಕಾಶ್ ಶೆಟ್ಟರ್ ಅಭಿಮಾನಿಗಳೆಲ್ಲ ಇದನ್ನು ನೋಡ್ಕೊಳ್ಳಿ, ಇಂಥ ಪ್ರಕಾಶ್ ಶೆಟ್ಟಿ ಒಟ್ಟಿಗೆ ನೀವು ಇರಬೇಡಿ. ನಾನು ಅವರ ಅತೀ ಆತ್ಮೀಯ ಮಿತ್ರ ಒಬ್ಬರಿದ್ದಾರೆ, ಈಗ ಸ್ವಲ್ಪ ದೂರ ಆಗಿದ್ದಾರಂತೆ, ನಂಗೆ ಗೊತ್ತಿಲ್ಲ, ಗೌತಮ್ ಹೆಗ್ಡೆ ಅಲ್ತಾರು ಅಂತೇಳಿ. ಅವರೊಂದು ಪ್ರತಿಷ್ಠಿತ ಒಂದು ಬಂಟು ಸಮುದಾಯದಿಂದ ಬಂದವರು ಅವರು, ಅಲ್ತಾರ್ ಗೌತಮ್ ಹೆಗ್ಡೆ ಅಂತೇಳಿ. ಅವರಿಗೆ ಮುಂದೆ ರಾಜಕೀಯದಲ್ಲಿ ಈಗಲೇ ಒಳ್ಳೆ ಹೆಸರಿದೆ, ಮುಂದೆ ರಾಜಕೀಯದಲ್ಲಿ ಅವರಿಗೆ ಉಜ್ವಲವಾದ ಭವಿಷ್ಯ ಇದೆ. ಅವರು ಇಂಥ 420ಯಿಂದ ಸ್ವಲ್ಪ ದೂರ ಇದ್ರೆ ಅವರಿಗೆ ಮುಂದೆ ರಾಜಕೀಯದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಸಿಗುವುದರಲ್ಲಿ ಡೌಟೇ ಇಲ್ಲ. ಈ 420 ಒಟ್ಟಿಗಿದ್ರೆ ಮಾತ್ರ ಅವರಿಗೆ ರಾಜಕೀಯದಲ್ಲಿ ಯಾವ ಅವಕಾಶ ಕೂಡ ಸಿಗುವುದು ಡೌಟ್ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಇನ್ನೂ ನಂಗೆ ಹೇಳ್ತಾ ಹೋಗುವುದಾದ್ರೆ ಈ ವ್ಯಕ್ತಿ ಬಗ್ಗೆ ತುಂಬಾ ಇದೆ. ನಾನು ಇಷ್ಟೆಲ್ಲ ಹೇಳಿದ್ದಕ್ಕೆ ಈ ವ್ಯಕ್ತಿ ಸ್ಪಷ್ಟೀಕರಣ ಕೊಡ್ಲಿ. ಈ ಸ್ಪಷ್ಟೀಕರಣ ಅವನು ಕೊಟ್ಟ ಮೇಲೆ ಪುನಃ ಇನ್ನು ಇದ್ರದ್ದು 2 ಪಟ್ಟು ಡಾಕ್ಯುಮೆಂಟ್ ಇಟ್ಟು ನಾನು ಪುನಃ ಮಾಡಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳ್ತಾ, ಆಣೆ ಪ್ರಮಾಣಕ್ಕೆ ಬನ್ನಿ ಅಂತ ಹೇಳ್ತಾರೆ. ನಾನು ಒಬ್ಬ ದೇವಸ್ಥಾನದ ಮುಕ್ತೇಶ್ವರನಾಗಿ ನಾನು ಮೊನ್ನೆ ಆಣೆ ಪ್ರಮಾಣ ಕರೀಲಿಲ್ಲ. ನಾನು ಅವ್ರಿಗೆ ಇಷ್ಟೇ ಹೇಳಿದ್ದು, ನಾನು ಹೇಳಿರೋ ವಿಡಿಯೋವನ್ನು ಬೇಕಾದ್ರೆ ಪುನಃ ಇನ್ನೊಮ್ಮೆ ನೋಡಿ. ನಾನು ಹೇಳಿರುವಂತಹದ್ದು ಖಾಲಿ ಇಷ್ಟೇ, ಕಾಜರಳ್ಳಿಗೆ ಹೋಗಿ ಹೇಳಿ ನಾನು ಮರ ಕಡಿಲಿಲ್ಲ ಅಂತೇಳಿ ಹೇಳಿ ಅಂತ ಮಾತ್ರ ನಾನು ಹೇಳಿರುವಂತಹದ್ದು. ನಾನೊಬ್ಬ ಮುಕ್ತೇಶ್ವರನಾಗಿ ಹೇಳೋದು, ಯಾವುದೇ ದೇವಸ್ಥಾನದಲ್ಲಿ ಆಣೆ ಪ್ರಮಾಣಗಳಿಗೆ ಅವಕಾಶಗಳು ಇರುವುದಿಲ್ಲ. ಯಾವ ಮುಕ್ತೇಶ್ವರರು ಕೂಡ ಅದಕ್ಕೆ ಅವಕಾಶಗಳನ್ನು ಮಾಡಿಕೊಡುವುದಿಲ್ಲ. ನಮ್ಮ ದೇವಸ್ಥಾನದಲ್ಲಿ ಒಂದು ಧಾರ್ಮಿಕ ಪ್ರಜ್ಞೆ ಇರುವ ಕಾರಣ ಯಾರೂ ಕೂಡ ಆಣೆ ಪ್ರಮಾಣ ಅನ್ನುವ ವಿಷಯವನ್ನು ಯಾರೂ ಮಾತಾಡುವುದಿಲ್ಲ. ಈ ವ್ಯಕ್ತಿ ಮಾತಾಡ್ತಾನೆ. ನಾನು ಹೇಳಿದ್ದು ದೇವಸ್ಥಾನಕ್ಕೆ ಹೋಗಿ ಹೇಳಿ, ನಾನು ಮರ ಕಡಿಲಿಲ್ಲ ಅಂತೇಳಿ ಹೇಳಿ ಅನ್ನುವ ವಿಷಯ ಬಿಟ್ಟರೆ ಬೇರೆ ಯಾವ ಪ್ರಮಾಣದ ವಿಷಯ ನಾನು ಮಾತಾಡಲಿಲ್ಲ. ಈ ವ್ಯಕ್ತಿ ಮಾಡಿದ್ದ ಪಾಪ ಕರ್ಮಗಳಿಗೆ ನಾವ್ಯಾರು ಜವಾಬ್ದಾರರಲ್ಲ. ಇಷ್ಟೆಲ್ಲ ಪಾಪ ಕರ್ಮಗಳನ್ನೆಲ್ಲ ಮಾಡಿ ವರ್ಷಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅಲ್ಲ, ಈಗ ಈ ಪುಣ್ಯಾತ್ಮ ವಾರಕ್ಕೊಮ್ಮೆ ಶಬರಿಮಲೆ ಹೋದರೂ ಕೂಡ ಇದು ಪರಿಹಾರ ಆಗ್ಲಿಕ್ಕಿಲ್ಲ ನನ್ನ ಪ್ರಕಾರ. ಈ ಪುಣ್ಯಾತ್ಮ ಅಷ್ಟು ಬ್ಯಾಡದಿದ್ದ ಅನಾಚಾರಗಳನ್ನು ಮಾಡಿದ್ದಾನೆ. ನಾನು ಈ ಪುಣ್ಯಾತ್ಮನಿಗೆ ಒಂದೇ ಒಂದು ರಿಕ್ವೆಸ್ಟ್ ಅಂದ್ರೆ ಏನು ಗೊತ್ತಾ? ಇನ್ನೊಂದು 4-5 ತಿಂಗಳ ಅವಧಿ ಇದೆ. ಪುಣ್ಯಾತ್ಮ, ನೀನೊಂದು ಕೆಲಸ ಮಾಡು. ಇನ್ನು 4 ತಿಂಗಳ ಅವಧಿಯಲ್ಲಿ ಆ ಗ್ರಾಮ ಪಂಚಾಯತಲ್ಲಿ ಒಂದು 10 ಸಾಗುವಾನಿ ಗಿಡ ಆದರೂ ನಟ್ಟು ಹೋಗು ಅಂತೇಳಿ ನಾನು ನಿಂಗೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಮುಂದೆ ಬಂದವರಾದ್ರೂ ಅದಕ್ಕೆ ನೀರು ಹಾಕಿ ಆದ್ರೂ ಬೆಳೆಸಿ ಯಾರು ನೀನ್ ಮಾಡಿದ ಪಾಪ ಅದ್ರಲ್ಲಿ ಸ್ವಲ್ಪ ಆದ್ರೂ ಪರಿಹಾರ ಆಗ್ಬೋದು ಅಂತ ಹೇಳಿ ಹೇಳ್ತಾ ನನ್ನ ಮಾತ. ಇನ್ನೊಂದು ವಿಷಯ ಇದೆ. ಮೊನ್ನೆ ನಾನು ಹೇಳಿದ ವಿಷಯಗಳಿಗೆಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅವರು. ನಾನು ಅದರಲ್ಲಿ ಒಂದು ವಿಷಯ ಹೇಳಿದ್ದೇನೆ. ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಾರ್ ಲೈಸೆನ್ಸ್, ಗೇರುಜ factory licence, petrol pump licence ಆಗಬೇಕಾದ್ರೆ ಇವ್ರ ಹತ್ರ ವ್ಯವಹಾರ ಆದಮೇಲೆ ಲೈಸೆನ್ಸ್ ಆಗುವುದಂತೇಳಿ. ಅದ್ರ ಬಗ್ಗೆ ಈ ಪುಣ್ಯಾತ್ಮ ಒಂದು ಚಕಾರ ಮಾತಾಡಲಿಲ್ಲ. ಅದ್ರ ಬಗ್ಗೆ ನಂಗೆ ಏನಂತೇಳಿ ಸ್ಪಷ್ಟೀಕರಣ ಕೊಡಬೇಕು. ಅದಕ್ಕೆ ಕೊಟ್ಟರೆ ನೆಕ್ಸ್ಟ್ ನಾನು ಅದಕ್ಕೆ ಸರಿಯಾದ ಡಾಕ್ಯುಮೆಂಟ್ ಇಟ್ಟು ನಾನು ಮಾತಾಡ್ಲಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.